Subscribe this best news channel Suddi Vahini.
ಕೊಡ್ತೀವಿ.
ಸರ್, ಈ ಬೆಳಗ್ಗೆ ನೀವು ಡೆಲ್ಲಿ ಚುನಾವಣೆ ಬಗ್ಗೆ ಮಾತಾಡಿದ್ರಿ. ಯಾಕೋ ಕಾನ್ಫಿಡೆನ್ಸ್ ಇಲ್ಲ ಕಾಂಗ್ರೆಸ್ ಈ ಬಾರಿ ಡೆಲ್ಲಿ ಎಲೆಕ್ಷನ್ದಲ್ಲಿ.
ವಾಸ್ತವನ ಒಪ್ಪಬೇಕಲ್ಲ. ವಾಸ್ತವ ಇರ್ತಕ್ಕಂಥದ್ದು ನಿಮ್ಮಲ್ಲಿ ಏನು ರಿಪೋರ್ಟ್ ಇದೆ, ಆ ರಿಪೋರ್ಟ್ ಮೇಲೆ ಆಧಾರದ ಮೇಲೆ ಹೇಳಿರ್ತಕ್ಕಂಥದ್ದು. ನಮ್ದು ಮೊದಲಿಕ್ಕಿಂತ ಜಾಸ್ತಿ ನಂಬರ್ಸ್ ಆಗ್ತಕ್ಕಂಥ ಸಾಧ್ಯತೆ ಇದೆ. ಅಲ್ಲಿರ್ತಕ್ಕಂಥ ವಾಸ್ತುಸ್ಥಿತಿ, ನಿಮ್ಮಿರ್ತಕ್ಕಂಥ ಸ್ಟ್ಯಾಟಿಸ್ಟಿಕ್ಸೇ ಮಾತಾಡಿದ್ದೀನಿ ಹೊರತು ನಾನು ವೈಯಕ್ತಿಕವಾಗಿ ನಾನೇನು ಮಾತಾಡಕ್ಕೆ ಹೋಗಿದ್ದೀನಿ.
ಅಲ್ಲ ಸರ್, ಶೀಲಾ ದೀಕ್ಷಿತ್ ಅವ್ರು ಆದ್ಮೇಲೆ ಮತ್ತು ಬ್ಯಾಕ್ ಆಗ್ಲೇ ಇಲ್ಲ ನೀವು. ಯಾಕಂತ ಹೇಳಿದ್ರೆ ಅಲ್ಲಿ ಲೀಡರ್ಶಿಪ್ ಕ್ವಾಲಿಟಿ.
ರಾಹುಲ್ ಗಾಂಧಿಯವರ ಐಡಿಯಾಲಜಿ, ಫಿಲಾಸಫಿ ಇನ್ನೂ ನಾವು ಜಾಸ್ತಿ ಜನ ಮುಟ್ಟಿಸ್ಬೇಕಾಗಿದೆ, ಜನಕ್ಕೆ ಮುಟ್ಟಿಸ್ಬೇಕಾಗಿದೆ. ಈಗ ರಾಹುಲ್ ಗಾಂಧಿಯವರ ಪಾದಯಾತ್ರೆ ಆದಮೇಲೆ 400 ಪಾರ್ ಅನ್ನೋದು 240ಕ್ಕೆ ಬಂದೈತಿ. ರಾಹುಲ್ ಗಾಂಧಿಯವರ ಎಫೆಕ್ಟ್ ಹೆಂಗಿದೆ ಅಂತ ಹೇಳ್ಬೇಕಾಗಿದ್ರೆ ಇದೇ ಉದಾಹರಣೆ ಆಗತ್ತೆ ಮುಂದೆ. ನಾನೇನು ಸುಮ್ಮನೆ ಕಾಟಾಚಾರಕ್ಕೆ ನಾವೆಲ್ಲ ರಾಜ್ಯಗಳಲ್ಲಿ ಬರ್ತೀವಂತ ಅಥವಾ ಬಿಜೆಪಿ ಮುಕ್ತ ಭಾರತ್ ಮಾಡ್ತೀವಂತೆಲ್ಲ ಮಾತಾಡಕ್ಕೆ ಹೋಗೋದಿಲ್ಲ. ಬಟ್ ಖಂಡಿತವಾಗ್ಲೂ ಹೌದು, ನಮಗೆ ಪಾರ್ಲಿಮೆಂಟ್ನಲ್ಲಿ ನಾವೇನು ಸ್ವಲ್ಪ ಅಪೇಕ್ಷೆ ಮಾಡಿದ್ವಿ, ಆ ಅಪೇಕ್ಷೆ ಬರಲಿಲ್ಲ. ಇವ್ರದ್ದು ಏನೈತೆ ಅಂತಂದ್ರೆ, ಕೇಂದ್ರ ಸರ್ಕಾರ ಬಂದಮೇಲೆ ಇವ್ರ ಉದ್ದೇಶಗಳು ಬರೀ ರಾಜ್ಯ ಸರ್ಕಾರ ಗೆಲ್ಲೋದ್ರಲ್ಲೇ ಇವ್ರು ಟೈಮ್ ವೇಸ್ಟ್ ಮಾಡೋದು. ಹಂಗಾಗಿ ಅವ್ರಿಗೆ ಏನಿರ್ತಕ್ಕಂಥದ್ದು, ಬಿಜೆಪಿ ಸರ್ಕಾರ ಏನು ಮಾಡ್ತದೆ, ಕೇಂದ್ರದಲ್ಲಿ ಒಂದ್ಸಲ ಬಂದಾದ್ಮೇಲೆ entire machinery, political agenda, ideological agenda ಇವನ್ನೆಲ್ಲ ಹಿಡ್ಕೊಂಡು ಕೇಂದ್ರ ರಾಜ್ಯ ಸರ್ಕಾರಗಳ ಮೇಲೆ ಒತ್ತಡ ತಂದು ಗೆಲ್ತಕ್ಕಂಥ ಸಾಧ್ಯತೆ ಪ್ರಯತ್ನ ಮಾಡ್ತಿದ್ದಾರೆ. ಹಂಗಾಗಿ ರಾಜ್ಯಗಳು ಗೆಲ್ಲೋದು. ಯಾವುದು ಪರ್ಫಾರ್ಮೆನ್ಸ್ ಮೇಲೆ ಬಿಜೆಪಿ ಗೆಲ್ಲೋದಿಲ್ಲ. ಎಲ್ಲ ಸಿಸ್ಟಮ್ನ ದುರುಪಯೋಗ ಪಡಿಸ್ಕೊಂಡು ಇಡಿಲಿಂದ ಹಿಡಿದು, ಸಿಬಿಐಲಿಂದ ಹಿಡಿದು, ಎಲೆಕ್ಷನ್ ಕಮಿಷನ್ ಹಿಡ್ಕೊಂಡು, ಆಮೇಲೆ ವೋಟರ್ ಲಿಸ್ಟ್ನಾಗ ಬದಲಾವಣೆ.